ಸೂಜಿ, ಬ್ಯಾಂಕ್ನವರೇನೋ ಸಾಲ ಏನೋ ಕೊಟ್ಟರು, ಆದರೆ ಈಗ ಈ ಊರಲ್ಲಿ ನಮ್ಗೆ ಉಪ್ಪಿನಕಾಯಿ ಮಾಡೋಕ್ಕೆ ಒಂದು ಒಳ್ಳೆ ಜಾಗ ಎಲ್ಲಿ ಹುಡುಕ್ಲಿ? ಯಾರು ಕೊಡಿಸ್ತಾರೆ? ಅಪ್ಪಯ್ಯನೇ ಕೊಡ್ಸೋಕ್ಕಾಗಲ್ಲ, ನಾನು ಕೇಳಿಬಿಡ್ರಿ ಅಂತ ಹೇಳ್ಬಿಟ್ರು ಅಂತ ನೀನೇ ಹೇಳಿದೆ. ಈಗ ಯಾರನ್ನೂ ಕೇಳೋದು? ಸಾಲ ಬೇರೆ ತಂದುಬಿಟ್ಟಿದ್ದೀವಿ. ಈಗ ಎಲ್ಲಾದರೂ ಜಾಗ ನೋಡಿ ನಾವು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಲೇಬೇಕು. ಇಲ್ಲಾಂದರೆ ಬ್ಯಾಂಕಿಗೆ ಸಾಲ ಕಟ್ಟೋಕ್ಕಾಗಲ್ಲ. ತಿಂಗಳ ತಿಂಗಳ ತಪ್ಪದೆ ಕಟ್ಟಬೇಕು ಅಂತ ಬೇರೆ ಹೇಳಿದ್ದಾರೆ. ಹ್ಞೂ ಹ್ಞೂ ಏನು ಮಾಡಲಿ ಈಗ ಹೇಳು? ಹಾಂ.
ಅದೇ ನನಗೂ ಗೊತ್ತಾಗ್ತಿಲ್ಲ ಕಣ್ರಿ. ಅಯ್ಯೋ ಅಲ್ಲ, ಮಾವ ಯಾಕೆ ಹಿಂಗ ಅಂತ ಅಂದ್ಬಿಟ್ರು ಅಂತ ನನಗೂ ಯೋಚನೆ ಆಗ್ತಾ ಇದೆ. ಈಗ ದುಡ್ಡು ತಗೊಂಬರೋದೇ ಬೇಡ ಅನ್ಕೊಂಡಿದ್ದೆ, ಅದೇ ದುಡ್ಡು ಇವಾಗ ಬಿಟ್ರೆ ಮತ್ತೆ ತರಕ್ಕಾಗಲ್ಲ, ಮತ್ತೆ ಕೊಡಲ್ಲ ಅಂತ ಬೇರೆ ಹೇಳಿದ್ದಾರೆ ಅವರು. ಒಂದ್ಸಲ ಎಲ್ಲ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಸ್ಯಾಂಕ್ಷನ್ ಆದ್ಮೇಲೆ ಮತ್ತೆ ಕೊಡಕ್ ಬರಲ್ಲ, ತ- ಈಗ ತಗೊಳ್ಳೋದಾದ್ರೆ ತಗೊಳ್ರಿ ಬೇ ಅಂತ ಬೇರೆ ಅವ್ರು ಹೇಳಿದ್ರು. ಅದಕ್ಕೆ ದುಡ್ಡು ತಗೊಂಬರೋಣ ಅಂತ ನಾನು ಕರ್ಕೊಂಡೋಗಿ ತಗೊಂಬಂದಿದ್ದು. ಜಾಗದ ಏನಾದ್ರೂ ಮಾಡಿ ಎಲ್ಲಾದ್ರೂ ಒಂದ್ಸಲ ಬನ್ನಿ. ಹ್ಞೂ ಮಾವ ಪಾಪ ಅದೇ ಅಂತ ಪರಿಸ್ಥಿತಿಲಿದ್ರೋ ಏನೋ, ಇಲ್ದಿದ್ರೆ ಅವರು ಜಾಗ ಕೊಡಿಸ್ತಿದ್ರು ಅನ್ಸುತ್ತೆ. ಅವ್ರು ಹೇಳಿದ್ರೆ ಪಕ್ಕ ಕೊಟ್ಟಿರೋರು. ಆದ್ರೆ ಈಗ ನಾವ್ ಯಾರನ್ನು ಕೇಳೋದು? ನೀವು ಬೇರೆ ಈ ಊರಿಗೆ ಬಂದು ಇನ್ನೂ ಒಂದು ವರ್ಷ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಯಾರು ಪರಿಚಯ ಇರಲ್ಲ ಪಂಚಾಯತಿಲಿ. ಏನ್ ಮಾಡೋದು? ಹಾ, ಯಾರನ್ನು ಕೇಳೋದೀಗ?
ಅಲ್ಲ, ಯಾರ್ದಾದ್ರೂ ಬೇರೆ ಜಾಗಗಳು, ಹೊಲಗಳು, ಊರ ಪಕ್ಕ ಇರೋವಂಥ ಜಮೀನಲ್ಲಿ ಯಾರಾದರೂ ಜಾಗ ಕೊಡ್ತಾರೇನೋ ಕೇಳಬೇಕು. ಯಾರ್ದು ಇಲ್ವಾ?
ಗೊತ್ತಿಲ್ಲ ರೀ, ನನಗೇನ್ ಗೊತ್ತು ಹೇಳು. ನಾನಿನ್ನ ನಿನ್ನೆ ಮೊನ್ನೆ ಮದುವೆ ಆಗಿ ಬಂದಿರೋದು. ಈ ಊರು ಅಲ್ಲೇ ನಮ್ಮ ಅತ್ತೆ ಮದುವೆ ಆದಾಗಿಂದ ನೋಡಿದೀನಿ, ಆದ್ರೆ ಇಂಥ ವಿಷಯ ಎಲ್ಲ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ ಅನ್ಸುತ್ತೆ. ನೀವು ಜಾಸ್ತಿ ದಿನ ಆಗಿಲ್ಲ ಈ ಊರಿಗೆ ಬಂದು.
ಹೌದು ಸುಜಿ, ನನಗೂ ಸರಿಯಾಗಿ ಗೊತ್ತಿಲ್ಲ ಯಾರನ್ನೂ ಕೇಳೋದೋ ಏನೋ. ನಡಿ, ಮನೆಗೆ ಹೋಗಿ ನೋಡೋಣ, ಅಮ್ಮನ ಕೇಳೋಣ ಏನು ಮಾಡೋದು ಅಂತನ.
ಸುಜಿ, ಕಾಂತ, ಎಲ್ಲಿಗೆ ಹೋಗಿದ್ರಿ? ಬ್ಯಾಂಕಿಗೆ ಹೋಗಿದ್ರಾ? ದುಡ್ಡು ಕೊಟ್ರಾ? ಹಾ, ಎಷ್ಟು ಕೊಟ್ರು? ಹೌದು ಅಕ್ಕ, ಬ್ಯಾಂಕಿಗೆ ಹೋಗಿದ್ವಿ, ಕೊಟ್ಟಿದ್ದಾರೆ. ಇಪ್ಪತ್ತು ಸಾವಿರ ಏನೋ ಕೊಟ್ಟಿದ್ದಾರೆ, ತಗೊಂಡ್ಬಂದ್ವಿ. ಹೌದಾ? ಅಂತೂ ಇಂತೂ ನೀವು ಅಂದ್ಕೊಂಡಂಗೆ ಸಾಲ ಸಿಕ್ತಲ್ಲ ಬ್ಯಾಂಕಲ್ಲಿ. ಹಾ, ಇನ್ಯಾಕೆ ತಡ? ಉಪ್ಪಿನಕಾಯಿ ವ್ಯಾಪಾರ ನಾನು ನಾಳೆಯಿಂದನೇ ಶುರು ಮಾಡ್ಬಿಡಿ. ಹಾ, ಒಂದೊಳ್ಳೆ ಜಾಗ ನೋಡಿ, ಆ ಶೆಡ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಉಪ್ಪಿನಕಾಯಿ ವ್ಯಾಪಾರ ನಾನು ನಾಳೆಯಿಂದನೇ ಶುರು ಮಾಡ್ಕೊಳ್ರಿ. ಹಾ, ಆದಷ್ಟು ಬೇಗ ನಿಮ್ಮ ಉಪ್ಪಿನಕಾಯಿ ಚೆನ್ನಾಗಿ ಫೇಮಸ್ ಆಗ್ಲಿ. ಅದೇ ನೀನ್ ಹಳೆ ಉಪ್ಪಿನಕಾಯಿ ಮಾಡ್ತಿದ್ದಲ್ಲ ಸುನೇತ್ರ ಉಪ್ಪಿನಕಾಯಿ ಅಂತ, ಅದಕ್ಕಿಂತ ದೊಡ್ಡದಾಗಿ ವ್ಯಾಪಾರ ಆಗ್ಲಿ, ಜಾಸ್ತಿ ಲಾಭ ಬರ್ಲಿ ನಿನ್ಗೆ ಸುಜಿ. ಹಾ. ಹೌದಾ?
ಹೌದಾ?
ಹೌದು, ಮತ್ತೆ ಮತ್ತಿನ್ನೇನು? ಹಾ? ಅಲ್ಲ, ದುಡ್ಡು ಸಿಕ್ಕಿದ್ಮೇಲೆ ಇನ್ನೇನ್ ನಿನ್ಗೆ ತೊಂದರೆ ಹೇಳು? ಹಾ? ದುಡ್ಡಿಂದ ತಾನೇ ಮುಖ್ಯವಾಗಿ ತೊಂದರೆ ಆಗಿದ್ದು. ಈಗ ಸಾಲನೂ ಸಿಕ್ತಲ್ಲ, ಇನ್ಯಾಕೆ ಇನ್ಯಾಕೆ ಸಪ್ಪಗಿದ್ದೀರಾ? ಏನಾಯ್ತು ಸುಜಿ? ದುಡ್ಡು ಸಿಗುತ್ತೆ ಅಂತೇಳಿ ಖುಷಿ ಖುಷಿಯಿಂದ ಇರ್ಬೇಕು ತಾನೇ ಇಬ್ರು. ಇಬ್ರು ಒಳ್ಳೆ ಸಪ್ಪಗಿದ್ದೀರಾ, ಏನೋ ಕಳ್ಕೊಂಡಿರೋ ತರ. ಯಾ ಯಾಕೆ ದುಡ್ಡು ತಂದ್ರೆ ಇಲ್ವೋ?
ಅಯ್ಯೋ ಮಲ್ಲಿ ಅಕ್ಕ, ದುಡ್ಡೇನೋ ತಂದ್ವಿ, ಬ್ಯಾಂಕಲ್ಲಿ ಸಾಲ ಕೊಟ್ರು. ಆದ್ರೆ ಉಪ್ಪಿನಕಾಯಿ ಶೆಡ್ ಮಾಡಕ್ಕೆ ಜಾಗ ಎಲ್ಲಿ ಹುಡ್ಕೋದು ಅಂತ ನಮಗೆ ಚಿಂತೆ ಆಗಿದೆ. ಅದಕ್ಕೆ ಇವು ದುಡ್ಡೇನೋ ಸಿಕ್ತು, ಆದ್ರೆ ಜಾಗ ಸಿಗ್ಬೇಕಲ್ಲ ನಮಗೆ, ಸರಿಯಾದ ಜಾಗ. ಹಾ, ಒಂದ್ ಸ್ವಲ್ಪ ಬೈಲಿರ್ಬೇಕು, ದೊಡ್ಡದಾಗಿರ್ಬೇಕು, ಅಕ್ಕಪಕ್ಕ ಮನೆಗಳು ಇರಬಾರ್ದು, ಯಾಕೆಂದ್ರೆ ಅವರಿಗೆಲ್ಲ ತೊಂದರೆ ಆಗ್ಬಾರ್ದಲ್ವಾ ನಾವು ಮಾಡೋದ್ರಿಂದನ. ಅದಕ್ಕೇನೆ ಎಲ್ಲಾದ್ರೂ ಬೈಲಿರೋ ಜಾಗ ಆಗ್ಬೇಕು. ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ, ಏನ್ ಮಾಡೋದು, ಜಾಗ ಹೆಂಗ್ ಹುಡ್ಕೋದು ಅನ್ನೋ ಚಿಂತೆ ಈಗ ನಮಗೆ. ದುಡ್ಡಿಂದೇನು ಹೆಂಗೋ ಸಿಕ್ತು, ದುಡ್ಡು ಬ್ಯಾಂಕ್ ಅವ್ರು ಕೊಟ್ರು ಹೆಂಗೋ. ಈಗ ಜಾಗ ಏನ್ ಮಾಡೋದು ಅಂತ ಯೋಚನೆ ಆಗ್ತಿದೆ. ಅಷ್ಟೇ ತಾನೇ, ಈ ಊರಲ್ಲಿ ಮಸ್ತಾಗಿ ಜಾಗಗಳು ಎಲ್ಲಾದ್ರೂ ಖಾಲಿ ಇದ್ದೇ ಇರ್ತವೆ, ಇದಾವೆ ಅಲ್ಲೊಂದು ಇಲ್ಲೊಂದು. ಅನುಕೂಲ ಆಗಂಗೆ ನಿಮಗೆ ಎಲ್ಲಿ ಮಾಡ್ಬೇಕು ಅನ್ಸುತ್ತೆ ಅಲ್ಲಿ ಮಾಡ್ರಿ. ಮಾವನೇ ಇದಾರಲ್ಲ, ಮಾವನೇ ಜಾಗ ಕೊಡಿಸ್ತಾರೆ. ಕಾಂತ, ಮಾವನ್ಗೆ ಹೇಳು, ಎಲ್ಲಾದ್ರೂ ಒಳ್ಳೆ ಜಾಗನೇ ಕೊಡಿಸ್ತಾರೆ ನಿಮಗೆ. ಪಂಚಾಯತಿಲಿ ಒಂದ್ ಸ್ವಲ್ಪ ದುಡ್ಡು ಗಿಡ್ಡು ಕೊಟ್ಟು ಅವರೇ ಮಾಡಿಸ್ಕೊಡ್ತಾರೆ. ಅವ್ರು ಹೇಳಿದ್ರೇನೆ ಆಗೋದು ಜಾಗ ಗಿಗದೆಲ್ಲನ ಅವರೇ ಅಂತ ನೋಡ್ಕೊಂಬೋದು ಪಂಚಾಯತಿಲಿ. ಹ್ಮ್.
ಅಯ್ಯೋ ಅತ್ತಿಗೆ, ಅದು ನಮಗೆ ಗೊತ್ತು, ಆದರೆ ಅಪ್ಪ ನಾಳೆನೇ ಕೇಳಿದ್ವಿ ನಿನ್ನೆನೆ, ಜಾಗ ಕೊಡಿಸಿ ಅಂತ ಅಮ್ಮನೇ ಕೇಳ್ತಂತೆ. ನಾನಿರಲಿಲ್ಲ, ನಾನು ಅಂಗಡಿಲಿದ್ದೆ, ಸೂಜಿನೂ ಇದ್ಲಂತೆ. ಆದರೆ ಜಾಗಕ್ಕೆ ನಾನು ಕೇಳಬೇಡ್ರಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮಗೆ ಜಾಗನ ಹುಡುಕೊಡೋಕ್ಕಾಗಲ್ಲ, ಕೊಡ್ಸೋಕ್ಕಾಗಲ್ಲ ಪಂಚಾಯತಿ ಕಡೆಯಿಂದ ಅಂತ ಹೇಳಿ ಹೇಳ್ಬಿಡ್ತಂತೆ ಅಪ್ಪಯ್ಯ. ಅದಕ್ಕೆ ಈಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಹೌದಾ, ಮಾವ ಜಾಗ ಕೊಡ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ರ? ನಾನು ಆ ಥರ ಅನ್ಕೊಂಡಿರ್ಲಿಲ್ವಲ್ಲ. ಮಾವನಿಗೆ ನಿಮ್ಮ ಮೇಲೆ ಯಾವ ದ್ವೇಷನೂ ಇಲ್ಲ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಿದ್ರಲ್ವ ಕಾಂತ, ನಿಮಗೆ ಎಲ್ಲ ಸಹಾಯನೂ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಇದೊಂದು ವಿಷಯದಲ್ಲಿ ಯಾಕೆ ಈ ತರ ಮಾಡ್ಬಿಟ್ರು? ಹಾ, ಏನಾಯ್ತು? ಹಾ, ಯಾಕೆ ಅಂತ ಕೇಳಲಿಲ್ವಾ? ಯಾಕೆ ಅಂತಾನು ಕೇಳಿದ್ವಿ, ಆದ್ರೆ ಯಾಕೆ ಅಂತ ಅವ್ರು ಹೇಳಲಿಲ್ಲ. ಇದೊಂದ್ರಲ್ಲಿ ನಾನು ಸಹಾಯ ಮಾಡೋಕ್ಕಾಗಲ್ಲ, ನೀವೇ ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ರು. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಕ್ಕ. ಹೌದಾ? ಅಂದ್ರೆ ಈ ವಿಷಯ ನೇತ್ರನ್ಗೆ ಎಲ್ಲ ಗೊತ್ತು, ಅತ್ತೆಗೂ ಗೊತ್ತು. ಅವ್ರೇನಾದ್ರೂ ಜಾಗ ಕೊಡಿಸ್ಬೇಡ ಅಂತ ಹೇಳಿರ್ಬೋದಾ? ಅದಕ್ಕೆ ಮಾವ ಈ ಥರ ಹೇಳಿರ್ಬೋದು. ದೇವತೆ ಮತ್ತೆ ಕಾಂತ ಕಮಲ ಇವ್ರು ಯಾರ ಬಗ್ಗೆನೂ ಮಾವನ್ಗೆ ಯಾವ ಸಿಟ್ಟು ಇಲ್ಲ, ಅವ್ರಿಗೂ ಇನ್ನೂ ಖುಷಿಯಾಗಿದ್ದಾರೆ ಈ ಊರಿಗೆ ಬಂದಾಗಿಂದನ. ಅಂದ್ರೆ ಇದರಲ್ಲಿ ನೇತ್ರಂದು ಏನೋ ಕೈವಾಡ ಇರಬೇಕು ಅಂತ ಅನ್ಸುತ್ತೆ ನನಗೆ. ಹಾ, ನೇತ್ರನ್ಗೂ ಗೊತ್ತಾಗಿದೆ ಇವಾಗ ನೀನು ಇದೇ ಊರಲ್ಲಿ ಉಪ್ಪಿನಕಾಯಿ ಮಾಡ್ತಾ ಇದ್ಯಾ, ಬ್ಯಾಂಕಲ್ಲಿ ಎಲ್ಲನ ಸಾಲ ತಗೊಂತಾ ಇದ್ಯಾ ಅಂತ ಎಲ್ಲ ಗೊತ್ತಾಗಿದೆ. ಹಾ, ಅದಕ್ಕೆ ಅವರೇ ಏನಾದ್ರೂ ಕಿತಾಪತಿ ಮಾಡಿರ್ಬೋದು, ನೇತ್ರನೇ ಮಾಡಿರ್ಬೋದು ಅಂತ ನನ್ಗನ್ಸುತ್ತೆ.
ಹೌದು ಅತ್ತಿಗೆ, ಅವರೇ ಪಕ್ಕ ಮಾಡಿರೋದು. ಇಲ್ಲಾಂದರೆ ಅಪ್ಪಯ್ಯ ನಮಗೆ ಎಲ್ಲಾದರೂ ಜಾಗ ಕೊಡ್ಸೇ ಕೊಡ್ಸೋದು. ಅವಾಗ ನೋಡು, ಅಂಗಡಿ ಇಕ್ಬೇಕಾದ್ರೆ ಹೆಂಗೆ ಎಲ್ಲನ ಸಪೋರ್ಟ್ ಮಾಡ್ತು ಅಪ್ಪಯ್ಯ, ಅಂಗಡಿನೂ ಅವರೇ ಇಕ್ಕಿ ಜಾಗನೂ ಕೊಟ್ಟು ಎಲ್ಲನ, ಈಗ ವ್ಯಾಪಾರನೂ ಹಂಗೆ ಆಗ್ತಾ ಇದೆ. ಇದು ಒಂದಕ್ಕೂ ಎಲ್ಲಾದರೂ ಜಾಗ ಕೊಡಿಸಿ ಉಪ್ಪಿನಕಾಯಿ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ದುಡ್ಡೇನೋ ಇದೆ, ಜಾಗ ಸಿಗ್ತಾ ಇಲ್ಲ.
ಅಯ್ಯೋ, ಈಗ ಜಾಗ ಸಿಕ್ಕಿಲ್ಲ ಅಂದ್ರೆ ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಕಣೋಕಂತ. ಈಗ ಎಲ್ಲಾದ್ರೂ ಜಾಗನ ಹೊಂದಿಸ್ಕೊಂಡು ನೀವು ಶೆಡ್ ಹಾಕಿ ವ್ಯಾಪಾರ ಮಾಡಲೇಬೇಕು, ಇಲ್ಲಾಂದ್ರೆ ಬ್ಯಾಂಕಿಗೆ ತಿಂಗಳ ತಿಂಗಳ ಕಟ್ಟಬೇಕು ತಾನೇ? ಹಾ, ಅದು ಹೆಂಗ್ ಕಟ್ತೀರಾ ಹೇಳು? ಏನ್ ಮಲ್ಲಿ, ಇವ್ರಿಬ್ರಿಗೂ ನಿಲ್ಸ್ಕೊಂಡು ಏನೋ ಮಾತ್ಕೆ ಆಡ್ತಾ ಇದ್ದೀರಾ ಇಲ್ಲಿ? ಹಾ, ಯಾಕೆ ಏನ್ಗೆ ಆಯ್ತು? ಏನು ಇಲ್ಲ ಬಾನಕ್ಕ, ಇವರಿಬ್ರು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ಬೇಕು ಅಂತ ನಾ ಬ್ಯಾಂಕಲ್ಲಿ ಸಾಲ ತಗೊಂಡ್ಬಂದಿದ್ದಾರೆ. ಆದ್ರೆ ನಮ್ಮ ಮಾವ ನೋಡಿದ್ರೆ ಜಾಗ ಕೊಡ್ಸಕ್ ಆಗಲ್ಲ ಅಂತ ಹೇಳ್ಬಿಟ್ರಂತೆ. ಅದಕ್ಕೆ ಈಗ ಜಾಗ ಎಲ್ಲಿ ಹುಡ್ಕೋದು, ಎಲ್ಲಿದೆ, ಯಾರನ್ನು ಕೇಳೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾ, ನಮ್ಮ ಮಾವ ಹೇಳಿದ್ರೆ ಆರಾಮಾಗಿ ಯಾವ ತೊಂದರೆ ಇಲ್ದಂಗೆ ಜಾಗ ಸಿಗೋದು. ಈಗ ಏನ್ ಮಾಡೋದು ಅಂತ ಇವ್ರಿಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನನ್ನ ಹತ್ರ ಹೇಳ್ಕಂತ ಇದ್ರು ಅವ್ರ ಗೋಳ್ನ. ಏನ್ ಮಾಡೋದು ಬಾನಕ್ಕ, ಯಾರನ್ನು ಕೇಳಿದ್ರೆ ನಮಗೆ ಜಾಗ ಸಿಗ್ಬೋದು ಇಲ್ಲಿ? ಹಾ, ಇವ್ರಿಬ್ರಿಗೂನು. ಹಾ, ಅಯ್ಯೋ, ನಿಮ್ದು ಮಾವಾನೇ ಮಲ್ಲಿ, ಇಲ್ಲಿ ಪಂಚಾಯತಿಲಿ ಏನಾದ್ರೂ ಕೆಲಸಗಳಿಗೆ ಜಾಗ ಕೊಡ್ಬೇಕು ಅಂದ್ರೆ ಅವ್ರದ್ದು ಒಪ್ಪಿಗೆ ಇರ್ಬೇಕು. ಹಾ, ಅವರೇ ಮುಖ್ಯ ಈ ಪಂಚಾಯತಿಲಿ. ಇನ್ನು ಮಿಕ್ಕಿದವರು ಇದಾರೆ, ಆದ್ರೆ ಸಾವ್ಕಾರ ಸಿದ್ದಪ್ಪರು ಅಂದ್ರೆ ಅಷ್ಟು ಇದು. ಹಾ, ಅಂಗಡಿ ಇಕ್ಲಿಕ್ಕೂ ಅವರೇ ತಾನೇ ಜಾಗ ಕೊಡ್ಸಿದ್ದು ನಿಮ್ದಕ್ಕೆ. ಈಗ ಯಾಕೆ ಜಾಗ ಕೊಡ್ಸಲ್ಲ ಅಂತ ಇದ್ದಾರೆ? ಹಾ ಕಂತ, ನಿಮ್ದು ಹಬ್ಬಗೆ ಕೇಳು, ಅವ್ರದ್ದು ಜವಾಬ್ದಾರಿ ಐತೆ ತಾನೇ. ನಿಮ್ಮನ್ನ ನೋಡ್ಕೊಳ್ಳೋದು, ನಿಮ್ದು ಏನಾದ್ರೂ ತೊಂದರೆ ಆದ್ರೆ ಹಾ ಅದೆಲ್ಲ ಬಗೆಹರಿಸೋದು ಅವ್ರದ್ದು ಕೆಲಸ ಇದೆ ತಾನೇ ನಿಮ್ದು ಹಬ್ಬಗೆ.
ಹೌದಕ್ಕ, ಕೇಳಿದ್ವಿ, ಆದರೆ ಅವರು ಯಾಕೋ ಜಾಗ ಕೊಡ್ಸೋಕ್ಕೆ ಒಪ್ಕೊಂತಾನೇ ಇಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಯಾರನ್ನೂ ಕೇಳೋದೀಗ? ನಮ್ಮ ಅಪ್ಪನೇ ನನ್ನ ಕೇಳಬೇಡಿ ಜಾಗಕ್ಕೆ ವಿಷಯದಲ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ. ಆ, ಅದಕ್ಕೆ ಅವ್ರನ್ನೂ ನಾವು ಬಲವಂತ ಮಾಡೋಕ್ಕೂ ಆಗಲ್ಲ. ನಮ್ಮನ್ನ ಅವರೇ ನೋಡ್ಕೊಂಡಿರೋದು ಈ ಊರಿಗೆ ಬಂದಾಗಿಂದನ. ಈಗ ಇದೊಂದು ವಿಷಯಕ್ಕೆ ಅವ್ರನ್ನ ನಾವು ಆ, ಏನು ಮಾತಾಡೋಕ್ಕಾಗಲ್ಲ. ಅಮ್ಮಯ್ಯನೂ ಹಂಗೆ ಅಂತ ಹೇಳೈತೆ, ಅವ್ರನ್ನೇನು ಮಾತಾಡೋಕ್ಕೆ ಹೋಗಬೇಡಿ ಅಂತನ. ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಹೌದಾ? ಹಾಗಾದ್ರೆ ಇದಕ್ಕೆ ಏನಾದ್ರೂ ಪರಿಹಾರ ನಮ್ದಕ್ಕೆ ಅಂತ ಏನು ಗೊತ್ತಾಗ್ತಾ ಇಲ್ಲ. ಲಕ್ಷ್ಮಿ ಅಕ್ಕ ಮತ್ತೆ ಇಲ್ಲ ಗುಂಡಜ್ಜಿಗೆ ಕೇಳಿದ್ರೆ ಗೊತ್ತಾಗ್ಬೋದು. ಆ ಗುಂಡಜ್ಜಿಗೆ ಅಷ್ಟು ಗೊತ್ತಾಗಲ್ಲ, ಓದಿಲ್ಲ ಅಲ್ಲ. ಲಕ್ಷ್ಮಿ ಅಕ್ಕಗೆ ಕೇಳಿದ್ರೆ ಅವರು ಏನಾದ್ರೂ ಒಂದು ಪರಿಹಾರ ಹೇಳ್ತಾರೆ ನೋಡು. ಹಾ ಮಲ್ಲಿ, ಲಕ್ಷ್ಮಿ ಅಕ್ಕರ ಮನೆ ಹತ್ರ ಕರ್ಕೊಂಡು ಹೋಗು ಇವರಿಬ್ರಿಗೆ. ಜಾಗದ ವಿಷಯದಲ್ಲಿ ಅವರು ಏನಾದ್ರೂ ಸಹಾಯ ಮಾಡ್ಬೋದು ನಿಮ್ದಕ್ಕೆ. ಹಾ, ಅವರು ಸ್ವಲ್ಪ ಓದಿ ತಿಳ್ಕೊಂಡಿದ್ದಾರಲ್ಲ, ಯಾರನ್ನ ಇಟ್ಕೊಂಡ್ರೆ ಕೆಲಸ ಆಗುತ್ತೆ, ಯಾರನ್ನ ಇಟ್ಕೊಂಡ್ರೆ ಜಾಗ ಕೊಡ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಾ, ಆ, ಹೋಗಿ ಕೇಳು ಅವ್ರಿಗೆ, ಏನಾದ್ರೂ ಸಹಾಯಕ್ಕೆ ಮಾಡ್ಬೋದು ನಿಮ್ದು ನಿಮ್ದಕ್ಕೆ ಅವರು. ಹೌದಾ ಬಾನು ಅಕ್ಕ, ಲಸ್ಮಕ್ಕ ಕೇಳಿದ್ರೆ ಜಾಗ ಕೊಡಿಸ್ತಾರ? ಕೊಡಿಸ್ತಾರೆ ಅಂತ ಅಷ್ಟು ಗ್ಯಾರಂಟಿ ಆಗಿ ಹೇಳಲಿಕ್ಕೆ ಆಗಲ್ಲ. ಒಂದ್ಸಲ ಅವ್ರನ್ನ ವಿಚಾರಿಸು, ಏನಾದ್ರೂ ಆ, ಹೇಳ್ತಾರೆ ಏನ್ ಕೇಳ್ಬೇಕು, ಯಾರನ್ನ ಕೇಳ್ಬೇಕು ಅಂತ. ಹಾ, ಹಾಗೆ ಸೀನಣ್ಣಗೂ ಗೊತ್ತಿರುತ್ತೆ, ಅವರು ಇಬ್ರಿಗೂ ಕೇಳಿ ನೋಡಿ. ಹಾ, ಒಂದ್ಸಲ ಹೋಗಿ ನಡಿ, ನಾನು ಬರ್ತೀನಿ, ಈಗ್ಲೇ ಹೋಗೋಣ ಬನ್ನಿ.
ಸರಿ ಭಾನು ಅಕ್ಕ, ಬರ್ರಿ ಈಗಲೇ ಹೋಗೋಣ. ಈಗ ಏನಾದರೂ ಒಂದು ಹ್ಮ್, ಹೇಳ್ತಾರೆ ಲಸ್ಮಕ್ಕೈಗೆ ಒಂದು ಸ್ವಲ್ಪ ಏನಾದರೂ ಐಡಿಯಾಗಳು ಇರ್ತವೆ. ಆ, ಜಾಗದ ವಿಷಯದಲ್ಲಿ ಪಂಚಾಯ್ತಿಲಿ ತುಂಬ ಜಾಗಗಳಿದ್ದಾವೆ ನಾನು ನೋಡ್ದಂಗೆ. ಆದರೆ ನಮಗೆ ಅನುಕೂಲ ಆಗಂಥ ಜಾಗ ಅಂದರೆ ಅಲ್ಲೊಂದು ಇದೈತಲ್ಲ, ಅಲ್ಲಿ ಐತೆ ಅಂತ ಅನಿಸುತ್ತೆ ನಾನು ನೋಡಿದ್ದೆ. ಆ ಜಾಗ ಸರಿಯಾಗ್ಬೋದೋ ಏನೋ, ಆ ಜಾಗ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಸರಿ ಆಯ್ತು ನಡಿ, ಲಕ್ಷ್ಮಿ ಅಕ್ಕಗೆ ಕೇಳೋಣ ಏನಂತಾರೆ ಅಂತ. ನಿಮ್ದು ಹಬ್ಬನೇ ಆಗಿದ್ರೆ ಯಾವ ತೊಂದರೆನೂ ಇರ್ಲಿಲ್ಲ, ಯಾರನ್ನೂ ಕೇಳುವಂತ ಅವಶ್ಯಕತೆನೇ ಇರ್ಲಿಲ್ಲ. ಆ, ಈಗ ಏನಾದ್ರೂ ಮಾಡಬೇಕು ಅಂದ್ರೆ ಅದೇ ಏನಾದ್ರೂ ತಿಳಿದಿರೋರ್ಗೆ ಕೇಳಬೇಕು ಅಷ್ಟೇ. ನಡಿ, ಲಕ್ಷ್ಮಿ ಅಕ್ಕ ಸೀನಣ್ಣಗೆ ಕೇಳಿವ್ರಂತೆ ನೀವು. ಬರೇ ಸುಜಿ, ಕಾಂತ, ಬರೀ ಹೋಗೋಣ. ಲಕ್ಷ್ಮಕ್ಕಯ್ಯನು ಸೀನಣ್ಣನು ಕೇಳೋಣ ಅದೇಲಿ ಅವ್ರು ಏನ್ ಹೇಳ್ತಾರೆ ಅಂತಾನ. ಅದಕ್ಕೆ ಉಪ್ಪಿನಕಾಯಿ ಶೆಡ್ ಮಾಡ್ಲಿಕ್ಕೆ ದೊಡ್ಡ ಜಾಗ ಬೇಕು, ಸ್ವಲ್ಪನೇ ಸಾಕಾ?
ಒಂದು ಸ್ವಲ್ಪ ದೊಡ್ಡ ಜಾಗನೇ ಬೇಕು ಬಾನು ಅಕ್ಕ. ಮಾಡಿದ್ರೆ ಒಂದು ಸ್ವಲ್ಪ ದೊಡ್ಡದಾಗೇ ಇರಬೇಕು. ಅಕ್ಕಪಕ್ಕ ಮನೆಗಳ ಹತ್ರ ಮಾಡಿದ್ರೆ ಆ, ಆಗಲ್ಲ. ಒಂದು ಸ್ವಲ್ಪ ಬೈಲಿರಬೇಕು, ವಿಶಾಲವಾಗಿ ಮ್, ಮುಂದೆ ಎಲ್ಲನ ಜಾಗ ಇರಬೇಕು, ಅಂಥ ಜಾಗ ಆಗಬೇಕಂತೆ. ಸೂಜಿ ಅವ್ರೂರಲ್ಲಿ ಅದೇ ಥರ ಮಾಡ್ಕೊಂಡಿದ್ರಂತೆ.
ಹೌದಾ? ಹಾಗಾದ್ರೆ ಸಿಗುತ್ತೋ ಇಲ್ವೋ ಆ ಥರ ಜಾಗ. ಸ್ವಲ್ಪ ಅಂಗಡಿಗಾದ್ರೆ ಚಿಕ್ಕದಾಗಿ ಒಂದ್ ಸ್ವಲ್ಪ ಒಂದು ಹತ್ತಡಿ ಹತ್ತಡಿ ಜಾಗ ಆದ್ರೆ ಅಂಗಡಿ ಇಕ್ಲಿಕ್ಕೆ ಆಗುತ್ತೆ. ಉಪ್ಪಿನಕಾಯಿ ಶೆಡ್ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ದೊಡ್ಡ ಜಾಗನೇ ಬೇಕು ಅಲ್ವಾ ಕಂತ? ಹೌದು ಬಾನಕ್ಕ, ನಾವಲ್ಲಿ ಮಾಡ್ಕೊಂಡಿದ್ವಲ್ಲ, ಒಂದ್ ಸ್ವಲ್ಪ ದೊಡ್ಡ ಜಾಗನೇ ಇತ್ತು. ಆ ಥರ ಜಾಗ ಆದ್ರೆ ಚೆನ್ನಾಗಿರುತ್ತೆ. ಈ ಇಕ್ಕಟ್ಟಿನ ಜಾಗ ಮಾಡಿದ್ರೆ ಆಮೇಲೆ ನಮಗೆ ತೊಂದರೆ, ಮತ್ ಮತ್ತೆ ಎತ್ತಬೇಕಾಗುತ್ತೆ, ಅಲ್ಲಿ ಸರಿ ಬರೋದಿಲ್ಲ. ಒಂದ್ ಸ್ವಲ್ಪ ವಿಶಾಲವಾಗಿರ್ಬೇಕು ಜಾಗ. ಹೌದಾ? ಸರಿ ಆಯ್ತು, ಬನ್ನಿ ಲಕ್ಷ್ಮಿ ಅಕ್ಕರ ಮನೆ ಹತ್ರ ಹೋಗೋಣ, ಏನಾದ್ರೂ ನಿಮ್ದಕ್ಕೆ ಸಹಾಯ ಆಗ್ಬೋದು. ಸರಿ ಆಯ್ತು ಬಾನಕ್ಕ, ನಡೀರಿ, ನಿಮ್ ಜೊತೆನೆ ಬರ್ತೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.